ಈ ಪೌರತ್ವ ತಿದ್ದುಪಡಿ ಕಾಯ್ದೆಗೂ ಈಗಾಗಲೇ ಭಾರತೀಯನಾಗಿ ಪ್ರಜೆಯಾಗಿ ಇರುವವನಿಗೂ ಯಾವ ಸಂಬಂಧವೂ ಇಲ್ಲ. ಅದು ಹಿಂದೂ ಆದರೂ ಹೌದು, ಮುಸ್ಲಿಂ ಆದರೂ ಹೌದು, ಕ್ರೈಸ್ತರಾದರೂ ಹೌದು, ಯಾರಾದರೂ ಹೌದು.
ಕ್ರಿಶ್ಚಿಯನ್ ಹೌದು.
ಯಾವ್ಯಾವುದೋ ಟೈಮಲ್ಲಿ ಇಲ್ಲೀಗಲ್ ಆಗಿ ಬಂದುಬಿಟ್ಟು ಇಲ್ಲಿ ಆಧಾರ್ ಕಾರ್ಡನ್ನು ಐದು ಸಾವಿರ ರೂಪಾಯೋ ಮೂರು ಸಾವಿರ ರೂಪಾಯೋ ನಾಲಿಗೆ ಚಾಚ್ಕೊಳ್ಳೋಂಥ ಹೇಸಿಗೆ ಗೆಟ್ಟವರುಗಳು ತೊಗೊಂಡೋಗಿ ಕೊಟ್ಟು ತಿನ್ನಿಸ್ಬಿಟ್ಟು ಮಾಡಿಸ್ಕೊಂಡು ನಾನು ಪ್ರಜೆ ಅಂತ ಓಡಾಡೋರು ತಗಲಾಕೋಬೇಕು.
ಅಡ್ಜಸ್ಟ್
ಅವರು ರಕ್ಷಣೆಗೋಸ್ಕರ ಭಾರತವನ್ನು ಬಯಸಿ ಬರಬಹುದು. ಯಾರದು? ಪಾಕಿಸ್ತಾನದಲ್ಲಿರುವ ಹಿಂದೂಗಳು, ಅಫ್ಘಾನಿಸ್ತಾನದಲ್ಲಿರುವ ಸಿಖ್ಖರು, ಬಾಂಗ್ಲಾದೇಶದಲ್ಲಿರುವ ಬಂಗಾಲಿಗಳು, ಯಾರೋ ಇವರು ಇವರು ಬರಬಹುದು.
ಬಾಂಗ್ಲಾ ಹ್ಞೂ
ಹಾಗಿದ್ದರೆ ಅಲ್ಲಿಂದ ಮುಸ್ಲಿಮರು ಬರುವಂತಿಲ್ಲ. ಯಾಕೆ?
ಯಾಕೆ? ಹಾಂ,
ಇವರಿಗೆ ಈ ರೀತಿ ಶರಣಾಗತಿ ಬಯಸಿ ಬರಲು ಹೋಗುವಲು ಇನ್ನೆಲ್ಲೂ ದೇಶ ಇಲ್ಲ.
ಇಲ್ಲ, ಭಾರತಕ್ಕೆ ಬರಬೇಕು.
ಅವ್ರಿಗಿರೋದು ಭಾರತ ಒಂದೇ. ಅಂದರೆ ಹಿಂದೂಗಳು, ಹಿಂದೂ, ಸಿಖ್ ಧರ್ಮ, ಜೈನು, ಡ್ಯಾಶ್ ಡ್ಯಾಶ್ ಡ್ಯಾಶ್, ಇನ್ಯಾವುದೂ ಇಲ್ಲ. ಮುಸ್ಲಿಮರದ್ದು ಹಾಗಲ್ಲ. ಮುಸ್ಲಿಮರಿಗೆ ಪ್ರಪಂಚದ ಬಹಳ ದೇಶಗಳಿವೆ ಈ ರೀತಿ ಶರಣಾಗತಿ ಬಯಸಬೇಕು ಅಂತಿದ್ದರೆ.
ಸಂವಿಧಾನದ ಜಾತ್ಯತೀತ ತತ್ವದ ಉಲ್ಲಂಘನೆ ಆಗ್ತಾ ಇದೆ, ಇದು ಮುಸ್ಲಿಮ್ಗೆ ಅವಕಾಶ ಮಾಡಿಕೊಡದೆ ಅಂತ ಒಂದು ಚರ್ಚೆ ಇದೆ ಸರ್.
ಜಾತ್ಯತೀತ ತತ್ವ ಇದೆ ಅನ್ನೋ ಕಾರಣಕ್ಕೆ ಪ್ರಪಂಚದಲ್ಲಿರುವವರನ್ನೆಲ್ಲ ಭಾರತಕ್ಕೆ ಸ್ವಾಗತಿಸಬೇಕು ಅಂತ ಎಲ್ಲರ ನಿಯಮ ಇದೆಯಾ?
ಇಲ್ಲ,
ಹಾಗಿದ್ರೆ ನಮ್ಮ ದೇಶಕ್ಕೆ ಮಾತ್ರ ಜಾತ್ಯತೀತತೆಯನ್ನ ಬೋಧಿಸುವ ಗಿರಾಕಿಗಳು ಪಾಕಿಸ್ತಾನದಲ್ಲಿ ಹಿಂದೂಗಳಿಗಾಗಿರಬಹುದಾದ ದೌರ್ಜನ್ಯಕ್ಕೆ ಯಾಕೆ ಅವ್ರನ್ನ ಬೋಧಿಸಲ್ಲ? ಒಳ್ಳೆ ದೇಶ, ಚೆನ್ನಾಗಿದೆ, ಫ್ರೆಂಡ್ಲಿ ನೇಷನ್, ನೈಬರ್ ನೇಷನ್ ಅಂತ ಬುಡುಬುಡಿಕೆ ಬಿಡ್ತಾರಲ್ಲ ಬಾಣನ, ಅದ್ಯಾಕೆ?
ಇಲ್ಲಿ ಫ್ರೀಡಮ್ ಆಫ್ ಸ್ಪೀಚ್
ಓಕೆ, ಯಾವ ದೇಶ ಜಾತ್ಯತೀತ ಅಂದ್ಬಿಟ್ಟು ಕಂಡು ಕಂಡವ್ರನ್ನೆಲ್ಲ ಬಿಟ್ಕೊಂಡ್ಬಿಡ್ತಾರೆ ಯಾರು? ಹೋಗ್ಲಿ, ಪಾಕಿಸ್ತಾನದವರೇ ಅಫ್ಘಾನಿಸ್ತಾನದವ್ರನ್ನ ಬಿಟ್ಕೊಂಡಿದಾರಂತ.
ಅವ್ರದ್ದು ಒಂದಷ್ಟು.
ಹಾಳಾಗೋಗ್ಲಿಪ್ಪ ನಮ್ಮ ದೇಶದ ಕತೆ.
ಹಾಂ ಸರ್,
ಪಾಕಿಸ್ತಾನದವರೇ ಅಫ್ಘಾನಿಸ್ತಾನ ಮುಸ್ಲಿಮರೇ ತಾನೆ, ಇಲ್ಲಾದರೂ ಹಿಂದೂಗಳು ಅಥವಾ ಬೇರೆ ಇದು ಅಂತ ನೀವು ಬೈಕ್ ಹೋಗ್ಬೋದು ಬೇಕಾರೆ, ಅಲ್ಲಿ ಮುಸ್ಲಿಮರೇ ತಾನೆ.
ಅವ್ರನ್ನ ಅವರೇ ಸರ್
ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನಕ್ಕೆ ಬಂದು ಗಲಾಟೆ ಹಾಕೊಂಡು ಇಟ್ಕೋತಿರೋರ್ನ ವಾಪಸ್ ಹೋಗಿ ಅಂತ ಪಾಕಿಸ್ತಾನ ಹೇಳಿಲ್ವಂತ
ಮಾಡಿಲ್ಲ ಅಂತ ಯಾರಾದರೂ ಹೇಳಿ
ಹೇಳಿ ನೋಡೋಣಪ್ಪ. ಸೊ ಈ ಪಾಠಗಳೆಲ್ಲ ಬರೀ ಭಾರತಕ್ಕೆ ಮಾತ್ರ ಕೇಳಿಸ್ಕೋತಾರೆ ಅಂತ ಕೇಳಿಸ್ಕೋಬೇಕಾಗಿಲ್ಲ ಅನ್ನೋದು ಈ ಕಾಯ್ದೆಯ ಲೆಕ್ಕಾಚಾರ.
ಕೇಳಿಸ್ಕೊಳ್ತೀವಿ. ಸೇಮ್
ಬಂಗಾಲದ ಮಮತಾ ಬ್ಯಾನರ್ಜಿ, ಕೇರಳದ ಪಿನರಯ್ಯ ವಿಜಯ್ ಅನ್ನು ಇಬ್ಬರು ಅದನ್ನೇ ಹೇಳ್ಕೊಂಡಿದ್ದಾರೆ, ನಾವು ಜಾರಿ ಮಾಡಕ್ ಬಿಡಲ್ಲ ಅಂತ. ನೀವು ಯಾರು ಜಾರಿ ಮಾಡಕ್ ಬಿಡಕ್ಕೂ ಬಿಡದೇ ಇರೋದಕ್ಕೂ ಪೌರತ್ವವನ್ನು ನೀವೇನು ಕೊಡಕ್ ಬರಲ್ವಲ್ಲ.
ಆ ಥರ ಇಲ್ಲ.
It's a it's a domain of the government of India, ಅದು ಅವರ ಅಧಿಕಾರ ವ್ಯಾಪ್ತಿಗೆ ಬರುವಂಥದ್ದು. ನೀವೇನು ಕೊಡಕ್ ಬರಲ್ವಲ್ಲ, ನೀವೇನು ಜಾರಿಗೆ ತರೋದನ್ನ ಮಣ್ಣು ತರದೇ ಇರೋದು ಅದಂಗೆ ಬರ್ಬಿಡ.
ಮತ್ತು ಇವ್ರು ಜಾರಿ ಹಂಗೆ ಮಾಡ್ಲಿಕ್ಕೆ ಬರುತ್ತೆ ಸರ್? ರಾಜ್ಯ ರಾಜ್ಯಗಳನ್ನ ನಾವು ಮಾಡ್ಕೊಳ್ಳಲ್ಲ ಅಂತ
ಅದೇಂಗೆ ಬಂದ್ಬಿಡುತ್ತೆ? ಕಾನೂನು ಅಂದಮೇಲೆ ಕಾನೂನೇ, ಎಲ್ಲರಿಗೂ ಒಂದೇ.
ಎಲ್ರಿಗೂ ಒಂದೇ ಆಗುತ್ತೆ.
ನಾಳೆ ಪಾಕಿಸ್ತಾನದಲ್ಲಿ ನನಗೆ ಬದುಕಲು ಆಗುತ್ತಿಲ್ಲ, ನಾನು ಭಾರತಕ್ಕೆ ಬರ್ತಾ ಇದ್ದೀನಿ ಅಂದರೆ ಪೌರತ್ವ ಕೊಡು, ಕೊಡ್ಬೋದು.
ಅಷ್ಟು ಜನರು ಸೇರಿಸ್ಕೊಳ್ತೀರಾ?
ಇವ್ರು ಹೇಳ್ತಿರೋ ಲೆಕ್ಕಾಚಾರ ನೋಡಿದ್ರೆ ಕೊಡಬೇಕಾಗ
ಹಾಗಿದ್ರೆ ಇದು ಗಿಮಿಕ್ ಅಲ್ವಾ ಸರ್, ಈ ರೀತಿ ಕೇಳೋದು?
ಗಿಮಿಕ್ಕೆ ಅದ, ಅನುಮಾನನೇ ಇಲ್ಲ. ಅಂದ್ರೆ ನಾಳೆ ನಾನು ಅದನ್ನೇ ಕೇಳಿದ್ದು, ಪಾಕಿಸ್ತಾನ ಬಿಕಾರಿ ಬಿದ್ದೋಗಿದೆ, ಎಕ್ಸೆಪ್ಟ್ ಕಾಂಗ್ರೆಸ್ನ ಕೆಲವು ಲೀಡರ್ಗಳನ್ನು ಬಿಟ್ಬಿಟ್ರೆ ಅಲ್ಲಿಗೆ ಹೋಗಿ ಬಂದು ಅಲ್ಲಿ ಅದೇನದು ಡೇಟ್ಸ್,
ಹಾಂ ಸರ್, ಖರ್ಜೂರ.
ಖರ್ಜೂರ ಖರ್ಜೂರ ತಿನ್ಕೊಂಬತ್ತಾರಲ್ಲ, ಈ ಖರ್ಜೂರದ ಗಿರಾಕಿಗಳು ಬಂದು ಹೇಳೋದ್ ಪ್ರಕಾರ ಅಲ್ಲೆಲ್ಲ ತುಂಬ ಚೆನ್ನಾಗಿದೆಯಂತೆ. ನಮ್ಮ ಪ್ರಕಾರ ಬಿಕಾರಿ ಬಿದ್ದೋಗಿದ್ದಾರೆ. ಬಿಕಾರಿ ಬಿದ್ದೋದವ್ರು ನಾಳೆ ಇಲ್ಲಿಗೆ ಬರಬೇಕು ಅಂದರೆ ಕೊಟ್ಬಿಡ್ಬೇಕು. ಯಾಕೆ ಈ ದೇಶ ಭಾಗ ಆಗಿರುವುದೇ ಆ ಭಾಗ ಆ ವಿಚಾರದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎಂಬ ಆಧಾರದ ಮೇಲೆ ಭಾಗ ಆಗಿರುವುದು ಈ ದೇಶ.
ಹೌದು, ಅದನ್ನು
ದೇಶ ಒಡೆಯಲು ಧರ್ಮದ ಆಧಾರದಲ್ಲಿ ಆಗಬಹುದು ಅನ್ನೋದಾದ್ರೆ ದೇಶದ ಒಳಕ್ಕೆ ಬಿಟ್ಕೊಳ್ಳೋದಕ್ಕೂ ಮತ್ತು ಬಿಟ್ಕೊಳ್ಳದೇ ಇರೋದಕ್ಕೂ ಮುಸ್ಲಿಮರಿಗಲ್ಲ, ನಾನು ಹೇಳ್ತಿರೋದು ಭಾರತದಲ್ಲಿರೋ ಮುಸ್ಲಿಮರಿಗಲ್ಲ, ಯಾರಿಗೋ.
ಉಳಿದಂತೆ
ಸೊ ಭಾಗ ಆದಾಗ ಚೆನ್ನಾಗಿತ್ತು, ಒಡ್ಕೊಂಡೋಗಿ ಈಗೀಗ ಮನೇನ ಒಡೆದು ಭಾಗ ಮಾಡ್ಕೊಂಡು ಹೋಗೋ ಮಗ ನಂತರ ತಾನು ಬರ್ಬಾದ್ ಬಿದ್ದೋದೆ ಅಂತೇಳಿ ವಾಪಸ್ ಅಪ್ಪನ ಮನೆಗೆ ಬಂದು ನನ್ನ ಆಸ್ತಿ ಕೊಡು ಅಂತ ಕೇಳ್ದಂಗಿದು. ಅಪ್ಪ ದುಡಿದ ಆಸ್ತಿಗೆ ಆಸೆ ಪಟ್ಟು ಮನೆಯನ್ನ ಒಡೆದು ಮಗ ಸೊಸೆ ಆಚೆ ಹೋಗ್ತಾರೆ.
ಅನ್ಡೌಟೆಡ್ಲಿ.
ಉದಾಹರಣೆಗೆ ಎಲ್ಲ ಮಕ್ಕಳು ಹಂಗಲ್ದೇ ಇರ್ಬೋದು.
ಹ್ಞೂ ಹ್ಞೂ
ನಂತರ ಮಗ ಕಲಿಯಬಾರದ ದುಶ್ಚಟಗಳನ್ನು, ದುರಭ್ಯಾಸಗಳನ್ನು, ಸಹವಾಸಗಳನ್ನು ಕಲಿತು ಹಾಳಾಗಿ ಕುಲುಗೆಟ್ಟೋಗ್ತಾನೆ. ಆಗ ವಾಪಸ್ ಮನೆ ಒಳಗೆ ಸೇರ್ಕೊಂಡ್ಬಿಡುದು, ಪಾದರ ಮನೆ ಒಳಕ್ಕೆ, ತಂದೆ ಒಳಗೆ ಬಂದ್ಬಿಟ್ಟು ಇದೆಲ್ಲ ನಿಮ್ಮ ನಿಮ್ಮ ನಿನ್ನ ನಿನ್ನ ಧರ್ಮ, ಹುಟ್ಟಿಸಿದ್ದಕ್ಕೆ ನಿನ್ನ ಧರ್ಮ ಕೊಟ್ಬಿಡ್ಬೇಕು ನೀನು ಮತ್ತೆ ನನಗೆಲ್ಲ ಅಂತ ಬಂದರೆ ಕಾಪಾಡೋಕೆ ಕುಡಿಬೇಕು ಅವನಿಗೆ. ಆಗ ಮತ್ತೆ ಇದು ಸೇಮ್.
ಆಗೆಲ್ಲ ಹೋಗಿತ್ತು ಅವಿವೇಕ.
ಇದನ್ನೇ ಭಾರತದಲ್ಲಿರುವ ಮುಸ್ಲಿಮರನ್ನ ಪೌರತ್ವದಿಂದ ಕಿತ್ತಾಕುವಂತಹ ನೆಪಗಳು, ಒಳದಾರಿಗಳು ಏನಾದ್ರು ಇದ್ರಲ್ಲಿ ಕಾಣಿಸಿದ್ದರೆ ಖಂಡಿತ ಅದು ತಪ್ಪು ಅಂತಾನೆ ಹೇಳಬೇಕು ಅವಾಗ.
ಎಸ್ ಸರ್,
ಹಾಗಾಗಿ ಜಾತ್ಯತೀತತೆ, ಧರ್ಮದ ಆಧಾರ ಇವೆಲ್ಲ ಬುಲೆಟಿನ್ ನಿಲ್ಲಿಸ್ಬೇಕು.
ತಾರತಮ್ಯ ತಾರತಮ್ಯ ಮತ್ತೊಂದು
ಎಸ್, ಒಂದು ದೇಶಕ್ಕೆ ಒಂದು ಹಕ್ಕಿರಬೇಕು, ನಾನು ಯಾರನ್ನ ಒಳಗೆ ಬಿಟ್ಕೋಬೇಕು, ಯಾರನ್ನ ಒಳಗೆ ಬಿಟ್ಕೋಬಾರ್ದು ಅಂತ. ಹಾಗಾದ್ರೆ ವೀಸಾ ಯಾಕೆ, ಪಾಸ್ಪೋರ್ಟ್ ಯಾಕೆ,
ಸಿಕ್ ಸಿಕ್ಕಾಗ ರೂಲ್ಸ್ ಮಾಡೋದಾದ್ರೆ
ಯಾರು ಎಲ್ಲಿ ಬೇಕಾದ್ರೂ ಹೋಗ್ಕೊಳ್ಳಿ ಬಿಡಿ. ಎಸ್, ಅಮೇರಿಕಾದಂಥ ದೊಡ್ಡ ದೇಶಗಳು ಬೆಲಿ ಯಾಕೆ ಹಾಕ್ತಾ ಇದ್ದಾರಂತೆ, ಅಥವಾ ಎಲ್ಲರೂ ಡಿಪೋರ್ಟ್ ಮಾಡಿ ಆಚೆ ಹಾಕ್ತೀವಿ ಅಂತ ಯಾಕಂತಾರಂತೆ, ಆ ಪಾಕಿಸ್ತಾನದವ್ರು ಅಫ್ಘಾನಿಸ್ತಾನಕ್ಕೆ ಯಾಕೆ ಕಳಿಸ್ತಾರಂತೆ, ಸಿರಿಯಾನವ್ರು ಇನ್ನೊಂದು ಕಡೆಗೆ ಹೋಗಿ ಅಂತ ಯಾಕೆ ಹೇಳ್ತಾರಂತೆ. ವೈ
ಇಂಥ ವಿಷಯಗಳಲ್ಲಿ ಕಣ್ಣಿಗೆ ಪೊರೆ ಬಂದಿರುತ್ತೆ.
ಹಾ ಎಸ್ ಸರಿ, ಯಾರು ಒಬ್ಬರು ನಿಲ್ಲಿಸ್ಬೇಕು ಅನ್ನೋದು ಓಕೆ. ಈ pratap simha ಬೇಡ ಅನ್ನೋದು ಯಾಕೆ ಅಂತ ಯಾರು ಹೇಳ್ತಾ ಇಲ್ಲ ಈಗಿಲ್ಲಿ.
ಅದು ಸೋಮಣ್ಣ ವಿಚಾರ ಏನೋ ಬರ್ತಾ ಇದೆ ಸರ್, ಅವ್ರಿಗೆ ಸೋಮಣ್ಣಂಗೆ ಸಪೋರ್ಟ್ ಮಾಡಿದ್ದು ಒಂದು ಕಡೆ ಇರಬಹುದು ಅಂತಿದ್ದಾರೆ.
ಹಾ, ಹಾಗಿದ್ರೆ ನೋಡೋಣ, ಒಂದು ನಿಮಿಷ ಬರ್ತೀನಿ.
ಹ್ಞೂ
ಅದೇನೋ ಸೋಮಣ್ಣವರು ಸಪೋರ್ಟ್ ಮಾಡಿದ್ದಕ್ಕೆ ಈಗ ಟಿಕೆಟ್ ಕೈ ತಪ್ಪುವ ಭೀತಿ ಅಂದ್ರೆ ಅಡ್ಜಸ್ಟ್ಮೆಂಟ್ ಅಂದ್ರೆ ಅರ್ಥ ಏನು?
ಪಕ್ಷದ
ಸೋಮಣ್ಣ ಏನು ಪಾಕಿಸ್ತಾನದ ಪೀಪಲ್ಸ್ ಪಾರ್ಟಿ ಕ್ಯಾಂಡಿಡೇಟ್ ಏನು ಆಗಿರ್ಲಿಲ್ವಲ್ಲ?
ಇವರದೇ ಪಕ್ಷದ ಅಭ್ಯರ್ಥಿ.
ನಿಮ್ಮದೇ ಪಕ್ಷದ ಅಭ್ಯರ್ಥಿ ತಾನೆ. ಮತ್ತೆ ನಿಮ್ಮ ಹೈಕಮಾಂಡು ಸುಮ್ಮನೆ ಕೂತ್ಕೊಂಡಿದ್ದ ಪಾರ್ಟಿನ ತಗೊಂಡೋಗ್ಬಿಟ್ಟು ಎರಡೆರಡು ಕಡೆಗೆ ಪುಂಗಿ ಊದಿ ತಗುಲಿಸ್ಬಿಟ್ಟಿದ್ದು ನಿಮ್ಮ ಪಾರ್ಟಿ ಹೈಕಮಾಂಡೇ ತಾನೆ.
ಹೌದು
ಅಂದ್ರೆ ನಿಮ್ಮ ಪಾರ್ಟಿ ಹೈಕಮಾಂಡ್ ತೀರ್ಮಾನ ಅವ್ರು ಹೋಗಿ ಕ್ಯಾನ್ವಾಸ್ ಮಾಡಿರ್ಬೋದು ತಾನೆ.
ಹೌದು.
ಆಗ ಅದು ಸೋಮಣ್ಣ ಯಾಕೆ ರೀಸನ್ ಆಗ್ಬೇಕದು?
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಎಲ್ಲಿ ಬರುತ್ತೆ ಸರ್ ಇದರಲ್ಲಿ?
ಅದಕ್ಕೆ ಸೋಮಣ್ಣಂದು ಯಾಕೆ ಆಗ್ಬೇಕು ಅವಾಗ? ಅದು ಯಾರು ಇಬ್ಬರು ಲೀಡರ್ಗಳಿಗೆ ಬೇಜಾರಾಗಿರ್ಬೋದು.
ಹ್ಞೂ ಅಲ್ಲ,
ಹಾಗಿದ್ರೆ ಆ ಇಬ್ಬರು ಲೀಡರ್ಗಳು ಮೂರು ಜನ ಲೀಡರ್ಗಳೇ ಬಿ ಜೆ ಪಿನ ಇಲ್ಲಿ? ನನಗೆ ಅರ್ಥ ಆಗಿಲ್ಲ.
ಅವರೇ ಡಿಸಿಷನ್ ಮೇಕರ.
ಈ ಅದೇ ಆಗಿದ್ರೆ ಕಾರಣ. ಯಾಕಂದರೆ ಇಲ್ಲಿವರೆಗೂ ಕಾರಣ ದೊಡ್ಡ ಕಾರಣ ಅಂತೇನು ಸಿಕ್ಕಿಲ್ಲ ಇಲ್ಲಿವರೆಗೆ.
ಹ್ಞೂ ಹಾಂ ಸರ್.
ಬದಲಾಯಿಸೋದು ಬಿಡೋದು ಅವ್ರು ಹಣೆ ಬರ ಏನಾರು ಮಾಡ್ಕೊಳ್ಳಿ, ದೊಡ್ಡ ಕಾರಣ ಅಂತಿಲ್ಲ.
ಅದು ಫಸ್ಟ್ ಕಾಣಿಸ್ಬೇಕಲ್ಲ, ಯಾಕೆ
ಹಾಂ, ವಯಸ್ಸು ಅಂತಾನೋ ಇನ್ನೇನೋ ಒಂದು ದೊಡ್ಡ ಆರೋಪ ಇದೆ ಇದು ಅಂತಾನೋ ಏನಾದ್ರು ಇರಬೇಕಲ್ಲ,
ಇವ್ರಿಗಿಂತ ಇನ್ನೊಬ್ಬರ ಬೆಟರ್ ಅಭ್ಯರ್ಥಿ ಯಾರೋ ಕಾಣಿಸ್ತಿದ್ದಾರೆ ಅಂತನೋ
ಇರ್ಬೋದೇನೋ ಬೆಟರ್ ಅಭ್ಯರ್ಥಿ ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ಹಂಗಾಗಿ ನನಗೇನು ಕಾಣಿಸಿಲ್ಲ. ಹಂಗಾಗಿ ಸೋಮಣ್ಣ ಅಂತ ನನಗೆ ಒಪ್ಪಕ್ಕೆ ತಯಾರಿ ಇಲ್ಲ.
ಅದಾಗಿದ್ರೆ ಹೈಕಮಾಂಡ್
ಊರಲ್ಲಿರೋರೆಲ್ಲ ಇನ್ಕ್ಲೂಡಿಂಗ್ ಅಧ್ಯಕ್ಷರು ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅಂತಾರೆ. ಮೋದಿಯವರು ಪ್ರಧಾನಿ ಆಗಬೇಕು ಅಂತಿದ್ರೆ ಅಭ್ಯರ್ಥಿ ಯಾರಾದರೆ ನಿಮ್ಗೆ ಗಂಟೇನು ಹೋಗ್ಬೇಕು ಅವಾಗ. ಆಗ ಸೋಮಣ್ಣ ಆದ್ರೇನು ಭೀಮಣ್ಣ ಆದ್ರೇನು?
ಅವ್ರ ಹೆಸರಲ್ಲಿ ಗೆದ್ಕೊಳ್ತಾರೆ.
ಮತ್ತೆ ಬಿ ಜೆ ಪಿನಲ್ಲಿ ಇರೋದು ಒಂದು ಸ್ಲೋಗನ್ನು, ಮೋದಿ ಮಗದೊಮ್ಮೆ ಪ್ರಧಾನಿ ಆಗಬೇಕು ಅಂತ ಎಲ್ಲರೂ ಹೇಳುತ್ತಿರುವವರಿಗೆಲ್ಲ ಗೊತ್ತಿರುವುದು ಒಂದೇ ಈಗ, ಒಂದಲ್ಲ ಎರಡು, ಇಲ್ಲ ಕಬಡ್ಡಿ ಆಡು, ಇಲ್ಲ ಖೋ ಖೋ ಆಡು, ಇಲ್ಲ ಕಾಲೆಳಿ, ಇಲ್ಲ ಕೊಕ್ಕು ಕೊಡು.
ಏನು ಸರ್? ಹೌದು. ಏನು ಸರ್? ಏನು ಅದು ಯಾಕೆ ಬಂತು ಸರ್?
ಯಾಕಂದರೆ ಇವರಿವರ ಅಸ್ತಿತ್ವಗಳನ್ನು ಮೋದಿಯ ಹೆಸರಿನಲ್ಲಿ ಉಳಿಸಿಕೊಳ್ಳಲು
ಅದಕ್ಕೆ ಈ ಆಟ,
ಈ ಆಟ ಅಷ್ಟೆ. ಚಕ್ರ ತಿರುಗ್ತಾ ಇರುತ್ತೆ. ಇವತ್ತಿದ್ದು ಇವತ್ತು ಅಧಿಕಾರದಲ್ಲಿದ್ದು ಎಲ್ಲವನ್ನೂ ನಿಭಾಯಿಸ್ತಾ ಇದ್ದಾರೆ ಅಂದ್ಕೊಂಡವರು ಒಂದು ಕಾಲದಲ್ಲಿ ಏನೂ ಇಲ್ಲವೇನೋ ಅನ್ನೋ ಥರ ಪಾಪ ಇದ್ದರು. ಈಗ ನಾಳೆ ಇವತ್ತೆಲ್ಲ ನಾವು ಮಾಡ್ತಾ ಇದ್ದೀವಿ, ಯಾವನ್ಗೆ ಹೆಂಗೆ ಪಟ ಕಲಿಸ್ದೆ, ಇವ್ನಿಗೆ ಹೆಂಗೆ ಕೊಟ್ಟೆ ಏಟು, ಇವ್ನಿಗೆ ಹೆಂಗೆ ಕೊಟ್ಟೆ ಟಾಂಗು, ಇವ್ನಿಗೆ ಹೆಂಗೆ ಕೊಟ್ಟೆ ಕಟ್ಟಿ ಅಂತಂತಿದ್ದವರೆಲ್ಲ ನಾಳೆ ಅವರು ಇನ್ನೊಂದು ಹಂತಕ್ಕೆ ಬರ್ತಾರೆ ಅಷ್ಟೇ.
ಕಾಲಚಕ್ರ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.